ಕೃಷ್ಣ ಅರ್ಜುನಿಗೆ ಹೇಳ್ತಾನೆ, ನೀನು ಮೇಲ್ನೋಟಕ್ಕೆ ಮಾತ್ರ ಅರ್ಜುನ ಆಗಿದೆಯಾ, ನಿನ್ನೊಳಗೆ ಒಬ್ಬ ಕೃಷ್ಣ ಇದ್ದಾನೆ, ಅದನ್ನು ಜಾಗೃತಗೊಳಿಸ್ಕೋ, ಆಗ ನೀನು ಏನೆಲ್ಲ ಸಾಧಿಸಬೇಕು ಅದೆಲ್ಲ ಸಾಧ್ಯ ಆಗತ್ತೆ ಅಂತ. ಹಾಗೆಯೇ ನಮ್ಮೊಳಗೂ ಕೂಡ ಒಬ್ಬೊಬ್ಬ ಕೃಷ್ಣ ಇದ್ದಾನೆ, ಅದನ್ನು ನಾವು ಜಾಗೃತಿಗೊಳಿಸ್ಕೋಬೇಕು ಅಂತಂದರೆ ಕೃಷ್ಣನಲ್ಲಿ ನಾವು ಶರಣಾಗತಿ ಆಗಬೇಕು, ಕೃಷ್ಣ ಕಾನ್ಷಿಯಸ್ ಅವೇರ್ ಆಗಬೇಕು. ಆಗ ಗೊತ್ತಾಗತ್ತೆ ನಾನು ಯಾರು, ಹೂ ಆಮ್ I ಅನ್ನೋದು ಗೊತ್ತಾಗತ್ತೆ. ಆಗ ಸಾಧನೆಯ ಹಾದಿಯಲ್ಲಿ ನಾವು ಹೆಜ್ಜೆ ಇಡ್ತೀವಿ. ನಮ್ಮೊಳಗಿರುವ ಕೃಷ್ಣನನ್ನು ಗುರುತಿಸ್ಕೋಬೇಕು. ನಾವು ಮೇಲ್ನೋಟಕ್ಕೆ ಮಾತ್ರ ಫಿಸಿಕಲಿ ನಾವು ನನ್ನ ಹೆಸರೊಂದಿರತ್ತೆ, ನನ್ನ ಕಲ್ಪನೆಗಳು ಒಂದಷ್ಟಿರತ್ತೆ, ಆದರೆ ನಮ್ಮೊಳಗಿರುವ ಅತಿಮಾನುಷ ಶಕ್ತಿ, ದಿವ್ಯ ಶಕ್ತಿ ಒಂದಿದೆ, ಅದನ್ನು ನಾವು ಜಾಗೃತಗೊಳಿಸಬೇಕು. ಅದಕ್ಕೋಸ್ಕರ ಮಾಡಬೇಕಾಗಿರೋದು ನಾವು ಶರಣಾಗತಿ ಕೃಷ್ಣ.